ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಯಾವ ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ಜೀವನ್ ಮುಕ್ತಿಯ ದಾತ ಆಗಿದ್ದಾರೋ ಆ ಪರಮಾತ್ಮ ತಂದೆ ಈಗ ನಮಗೆ ತಂದೆ ಆಗಿದ್ದಾರೆ. ನೀವು ಆ ಪರಮಾತ್ಮ ತಂದೆಗೆ ಸಂತಾನರಾಗಿದ್ದೀರಾ ಅಂದ ಮೇಲೆ ನಿಮಗೆ ಎಷ್ಟೊಂದು ನಶೆ ಇರಬೇಕು. ಇಂದಿನ ಪ್ರಶ್ನೆ ಆಗಿದೆ, ಎಂತಹ ಮಕ್ಕಳ ಬುದ್ಧಿಯಲ್ಲಿ ನಿರಂತರ ಪರಮಾತ್ಮ ತಂದೆಯ ನೆನಪು ಇರಲು ಸಾಧ್ಯ ಇಲ್ಲ? ಉತ್ತರ, ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಇಲ್ಲವೋ ಅವರ ಬುದ್ಧಿಯಲ್ಲಿ ತಂದೆಯ ನೆನಪು ಸ್ಥಿರವಾಗಿ ಇರಲು ಸಾಧ್ಯ ಇಲ್ಲ. ಯಾರು ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದು ಅವರಿಗೆ ಗೊತ್ತಿಲ್ಲ ಅಂದ ಮೇಲೆ ಅವರು ಯಾರನ್ನು ನೆನಪು ಮಾಡುತ್ತಾರೆ? ಯಾರು ಯಥಾರ್ಥವಾಗಿ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅವರ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆ ಸ್ವಯಂ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ ಮತ್ತು ತಮ್ಮ ಮನೆಯ ಯಥಾರ್ಥ ಪರಿಚಯವನ್ನು ನೀಡುತ್ತಾರೆ. ಓಂ ಶಾಂತಿ. ಈಗ ಓಂ ಶಾಂತಿಯ ಅರ್ಥ ಅಂತೂ ಮಕ್ಕಳಿಗೆ ಸದಾ ನೆನಪಿನಲ್ಲಿ ಇರುತ್ತದೆ ತಾನೆ. ನಾನು ಆತ್ಮನಾಗಿದ್ದೇನೆ, ನನ್ನ ಮನೆ ನಿರ್ವಾಣಧಾಮ ಆಗಿದೆ ಅಥವಾ ಮೂಲವತನ ಆಗಿದೆ. ಇನ್ನು ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟೆಲ್ಲಾ ಪುರುಷಾರ್ಥವನ್ನು ಮಾಡುತ್ತಿದ್ದಾರೋ ಆ ಮನುಷ್ಯರಿಗೆ ನಾವೀಗ ಎಲ್ಲಿಗೆ ಹೋಗಬೇಕು ಅನ್ನುವುದೇ ಗೊತ್ತಿಲ್ಲ. ಯಾವ ಮಾತಿನಲ್ಲಿ ಸುಖ ಇದೆ, ಯಾವ ಮಾತಿನಲ್ಲಿ ದುಃಖ ಇದೆ ಅನ್ನುವುದೂ ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಯಜ್ಞ, ತಪ, ದಾನ, ಪುಣ್ಯ, ತೀರ್ಥಯಾತ್ರೆ ಮುಂತಾದದ್ದನ್ನು ಮಾಡುತ್ತಾ ಏಣಿಯನ್ನು ಕೆಳಗಡೆ ಇಳಿಯುತ್ತಾ ಬರುತ್ತಿರುತ್ತಾರೆ. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಜ್ಞಾನ ಪ್ರಾಪ್ತಿಯಾಗಿದೆ ಅಂದ ಮೇಲೆ ಈಗ ನಿಮ್ಮ ಭಕ್ತಿ ಸಮಾಪ್ತಿಯಾಗುತ್ತದೆ. ಈಗ ಗಂಟೆಯನ್ನು ಬಾರಿಸುವುದು, ಜಾಗಟೆಯನ್ನು ಬಾರಿಸುವುದು ಅಂತಹ ಮುಂತಾದ ಎಲ್ಲಾ ಪ್ರಕಾರದ ವಾತಾವರಣ ನಿಮ್ಮ ಜೀವನದಲ್ಲಿ ಈಗ ಬಂದಾಗಿ ಬಿಡುತ್ತದೆ. ಹೊಸ ಜಗತ್ತು ಮತ್ತು ಹಳೆಯ ಜಗತ್ತಿಗೆ ಅಂತರ ಅಂತೂ ಇದೆ ತಾನೆ. ಹೊಸ ಜಗತ್ತು ಪಾವನ ಜಗತ್ತಾಗಿದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಸುಖಧಾಮದ ಸ್ಮೃತಿ ಇದೆ. ಸುಖಧಾಮ ಎಂದು ಸ್ವರ್ಗಕ್ಕೆ ಕರೆಯಲಾಗುತ್ತದೆ, ದುಃಖಧಾಮ ಎಂದು ನರಕಕ್ಕೆ ಕರೆಯಲಾಗುತ್ತದೆ. ಮನುಷ್ಯರು ಶಾಂತಿ ಬೇಕು ಎಂದು ಬಯಸುತ್ತಾರೆ, ಆದರೆ ಮನುಷ್ಯರು ಶಾಂತಿಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಿಯವರೆಗೂ ನಾನು ಈ ಭಾರತ ದೇಶದಲ್ಲಿ ಬರುವುದಿಲ್ಲವೋ ಅಲ್ಲಿಯವರೆಗೂ ಮಕ್ಕಳಾದ ನೀವು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಏಕೆಂದರೆ ತಂದೆಯಾದ ನನ್ನನ್ನು ಬಿಟ್ಟು ಮಕ್ಕಳಾದ ನಿಮ್ಮನ್ನು ಬೇರೆ ಯಾರು ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಭಾರತದಲ್ಲೇ ಶಿವಜಯಂತಿಯ ಬಗ್ಗೆ ಗಾಯನ ಇದೆ. ನಿರಾಕಾರ ಪರಮಾತ್ಮ ತಂದೆ ಅವಶ್ಯವಾಗಿ ಸಾಕಾರ ಜಗತ್ತಿಗೆ ಬರುತ್ತಾರೆ. ಶರೀರ ಇಲ್ಲದೆ ಆತ್ಮ ಏನನ್ನಾದರೂ ಮಾಡಲು ಸಾಧ್ಯ ಇದೆಯೇನು? ಶರೀರ ಇಲ್ಲದೆ ಆತ್ಮ ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಶರೀರ ಇಲ್ಲದೆ ಇದ್ದರೆ ಆತ್ಮ ಅಲೆದಾಡುತ್ತಿರುತ್ತದೆ. ಶರೀರ ಇಲ್ಲದೆ ಇರುವ ಕಾರಣ ಆತ್ಮ ಅನ್ಯರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಕೆಲವರು ಬಹಳ ಒಳ್ಳೆಯವರಾಗಿರುತ್ತಾರೆ, ಕೆಲವರು ಬಹಳಷ್ಟು ಚಂಚಲರಾಗಿರುತ್ತಾರೆ. ಯಾರಲ್ಲಿ ಚಂಚಲತೆ ಇರುತ್ತದೆಯೋ ಅವರು ಸಂಪೂರ್ಣ ಕಾದ ಹಂಚಿನ ಸಮಾನ ಆಗಿಬಿಡುತ್ತಾರೆ. ಅಂದರೆ ಅವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲ. ಆತ್ಮಕ್ಕೆ ಶರೀರ ಅಂತೂ ಅವಶ್ಯವಾಗಿ ಬೇಕು ತಾನೆ. ಅದೇ ರೀತಿ ಪರಂಪಿತ ಪರಮಾತ್ಮ ತಂದೆಗೂ ಕೂಡ ಶರೀರ ಇರದೇ ಇದ್ದರೆ ಪರಮಾತ್ಮ ತಂದೆ ಭಾರತದಲ್ಲಿ ಬಂದು ಏನನ್ನು ಮಾಡಲು ಸಾಧ್ಯ? ಭಾರತ ದೇಶ ಅವಿನಾಶಿ ದೇಶ ಆಗಿದೆ. ಸತ್ಯಯುಗದಲ್ಲಿ ಕೇವಲ ಒಂದೇ ಒಂದು ಭಾರತ ದೇಶ ಇತ್ತು. ಉಳಿದ ಎಲ್ಲಾ ದೇಶಗಳ ವಿನಾಶ ಆಗುತ್ತದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು ಎಂದು ಗಾಯನವನ್ನು ಮಾಡುತ್ತಾರೆ. ಜಗತ್ತಿನ ಜನ ಪುನಃ ಆದಿ ಸನಾತನ ಹಿಂದೂ ಧರ್ಮ ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ಆದಿಯ ಸಮಯದಲ್ಲಿ ಯಾರು ಹಿಂದೂ ಧರ್ಮದವರಾಗಿರಲಿಲ್ಲ, ಎಲ್ಲರೂ ದೇವಿ ದೇವತಾ ಧರ್ಮದ ಆತ್ಮರೇ ಆಗಿದ್ದರು. ಯುರೋಪ್ನಲ್ಲಿ ಇರುವಂತವರು ತಮ್ಮನ್ನು ತಾವು ಕ್ರಿಶ್ಚಿಯನ್ನರು ಎಂದು ಹೇಳಿಕೊಳ್ಳುತ್ತಾರೆ. ಯುರೋಪ್ನ ನಿವಾಸಿಗಳು ಯುರೋಪಿಯನ್ ಧರ್ಮದವರು ಎಂದು ಹೇಳಿಕೊಳ್ಳುವುದಿಲ್ಲ. ಭಾರತದಲ್ಲಿ ಇರುವಂತವರು ಹಿಂದೂಸ್ಥಾನದಲ್ಲಿ ಇರುವ ಕಾರಣ ಹಿಂದೂ ಧರ್ಮ ನಮ್ಮ ಧರ್ಮ ಎಂದು ಹೇಳಿಕೊಳ್ಳುತ್ತಾರೆ. ಯಾರು ಶ್ರೇಷ್ಠ ದೈವಿ ಧರ್ಮದ ಆತ್ಮರಾಗಿದ್ದರೋ ಅವರೇ ಎಂಬತ್ನಾಲ್ಕು ಜನ್ಮದಲ್ಲಿ ಬಂದು ಧರ್ಮಭ್ರಷ್ಟರಾಗಿ ಬಿಟ್ಟಿದ್ದಾರೆ. ಯಾರು ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರು ಪುನಃ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಒಂದು ವೇಳೆ ತಂದೆಯ ಬಗ್ಗೆ ನಿಶ್ಚಯ ಇರದೇ ಇದ್ದರೆ ನೀವು ತಿಳಿದುಕೊಳ್ಳಬೇಕು, ಇವರು ದೇವತಾ ಧರ್ಮದ ಆತ್ಮರಲ್ಲ. ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ನಿಶ್ಚಯ ಇಲ್ಲವೋ ಅವರು ನಮ್ಮ ದೇವತಾ ಧರ್ಮದ ಆತ್ಮರಲ್ಲ. ಬಲೆ ಅವರು ಇಲ್ಲೇ ಕುಳಿತಿರಬಹುದು. ಅವರು ಇಲ್ಲಿ ಕುಳಿತಿದ್ದರೂ ಕೂಡ ಅವರಿಗೆ ಯಾವ ಜ್ಞಾನದ ಮಾತು ಅರ್ಥ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಂತವರು ಪ್ರಜೆಗಳಲ್ಲಿ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುವಂತವರಾಗಿದ್ದಾರೆ. ಬಲೆ ಎಲ್ಲರೂ ಸುಖ ಶಾಂತಿ ಬೇಕು ಎಂದು ಬಯಸುತ್ತಾರೆ. ಆದರೆ ಸತ್ಯಯುಗದಲ್ಲಿ ಸುಖ ಮತ್ತು ಶಾಂತಿ ಇರುತ್ತದೆ. ಎಲ್ಲರೂ ಸುಖಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಎಲ್ಲಾ ಧರ್ಮಗಳು ತನ್ನ ಸಮಯಕ್ಕೆ ಸರಿಯಾಗಿ ಸ್ಥಾಪನೆ ಆಗುತ್ತದೆ. ಎಲ್ಲಾ ಧರ್ಮದ ಆತ್ಮರು ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ. ವೃಕ್ಷ ವೃದ್ಧಿಯಾಗುತ್ತಿರುತ್ತದೆ. ಈ ವೃಕ್ಷದ ಕಾಂಡದಲ್ಲಿ ದೇವಿ ದೇವತಾ ಧರ್ಮ ಇದೆ. ಇನ್ನು ಉಳಿದ ಮೂರು ಧರ್ಮಗಳು ರಂಬೆ ಕೊಂಬೆ ಆಗಿದೆ. ಸ್ವರ್ಗದಲ್ಲಿ ಉಳಿದ ಮೂರು ಧರ್ಮ ಇರಲು ಸಾಧ್ಯ ಇಲ್ಲ. ದ್ವಾಪರ ಯುಗದಿಂದ ಹೊಸ ಧರ್ಮಗಳು ಹುಟ್ಟಿಕೊಳ್ಳುತ್ತದೆ.
ಈ ವೃಕ್ಷಕ್ಕೆ ವಿಭಿನ್ನ ಧರ್ಮಗಳ ವೃಕ್ಷ ಎಂದು ಕರೆಯಲಾಗುತ್ತದೆ. ವಿರಾಟ ರೂಪವೇ ಬೇರೆ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ವಿಭಿನ್ನ ಧರ್ಮದ ವೃಕ್ಷ ಆಗಿದೆ. ಇಲ್ಲಿ ಭಿನ್ನ ಭಿನ್ನ ಪ್ರಕಾರದ ಮನುಷ್ಯರಿದ್ದಾರೆ. ನಿಮಗೆ ಗೊತ್ತಿದೆ, ಜಗತ್ತಿನಲ್ಲಿ ಎಷ್ಟೊಂದು ಧರ್ಮ ಇದೆ. ಸತ್ಯುಗದ ಆದಿಯಲ್ಲಿ ಕೇವಲ ಒಂದೇ ಒಂದು ಧರ್ಮ ಇತ್ತು. ಸತ್ಯುಗದಲ್ಲಿ ಕೇವಲ ಹೊಸ ಜಗತ್ತಿತ್ತು. ಹೊರಗಡೆ ಜಗತ್ತಿನಲ್ಲಿರುವಂತಹ ಜನ ತಿಳಿದುಕೊಂಡಿದ್ದಾರೆ, ಭಾರತ ದೇಶ ಪ್ರಾಚೀನ ದೇಶ ಆಗಿದ್ದಾಗ ಸ್ವರ್ಗ ಆಗಿತ್ತು. ಭಾರತ ದೇಶ ಮೊದಲು ಬಹಳಷ್ಟು ಶ್ರೀಮಂತ ದೇಶ ಆಗಿತ್ತು. ಆದ್ದರಿಂದ ಭಾರತ ದೇಶಕ್ಕೆ ಬಹಳಷ್ಟು ಗೌರವ ಪ್ರಾಪ್ತಿಯಾಗುತ್ತದೆ. ಅಂದರೆ ಭಾರತ ದೇಶಕ್ಕೆ ಎಲ್ಲರೂ ಬಹಳಷ್ಟು ಗೌರವವನ್ನು ಕೊಡುತ್ತಾರೆ. ಕೆಲವು ದೇಶದವರು ಶ್ರೀಮಂತ ದೇಶದವರಾಗಿದ್ದಾರೆ, ಕೆಲವು ದೇಶದವರು ಬಡ ದೇಶದವರಾಗಿರುತ್ತಾರೆ. ಬಡ ದೇಶದವರ ಬಗ್ಗೆ ಶ್ರೀಮಂತ ದೇಶದವರಿಗೆ ಕರುಣೆ ಬರುತ್ತದೆ. ಪಾಪ, ಭಾರತದ ಪರಿಸ್ಥಿತಿ ಏನಾಗಿದೆ ಎಂದು ವಿದೇಶದವರಿಗೆ ಕರುಣೆ ಬರುತ್ತದೆ. ನಾಟಕದಲ್ಲಿ ಇದೇ ರೀತಿ ಪಾತ್ರ ಫಿಕ್ಸ್ ಆಗಿದೆ. ಎಲ್ಲರೂ ಹೇಳುತ್ತಾರೆ, ಎಲ್ಲರಿಗಿಂತ ಹೆಚ್ಚು ದಯಾಹೃದಯಿ ಈಶ್ವರ ತಂದೆ ಆಗಿದ್ದಾರೆ ಮತ್ತು ಆ ಈಶ್ವರ ತಂದೆ ಭಾರತದಲ್ಲೇ ಬರುತ್ತಾರೆ ಎಂದು. ಬಡವರನ್ನೇ ಪರಮಾತ್ಮ ತಂದೆ ಶ್ರೀಮಂತರನ್ನಾಗಿ ಮಾಡುತ್ತಾರೆ. ಬಡವರ ಮೇಲೆ ಪರಮಾತ್ಮ ತಂದೆ ದಯೆಯನ್ನು ತೋರಿಸಿ ಬಡವರನ್ನೇ ಶ್ರೀಮಂತರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಬೇಹದ್ದಿನ ಶ್ರೀಮಂತರನ್ನಾಗಿ ಮಾಡುವಂತವರಾಗಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಸರ್ವಶ್ರೇಷ್ಠ ಆತ್ಮರನ್ನಾಗಿ ಮಾಡುವಂತವರಾಗಿದ್ದಾರೆ. ನೀವೀಗ ಯಾರಿಗೆ ಮಕ್ಕಳಾಗಿದ್ದೀರಾ ಅನ್ನುವ ನಶೆ ನಿಮಗೆ ಇರಬೇಕು. ಪರಂಪಿತಾ ಪರಮಾತ್ಮ ಶಿವ ತಂದೆಗೆ ನಾವು ಸಂತಾನರಾಗಿದ್ದೇವೆ. ಆ ಪರಮಾತ್ಮ ತಂದೆಗೆ ಜೀವನ್ ಮುಕ್ತಿಯ ದಾತ, ಸದ್ಗತಿ ದಾತ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಮೊಟ್ಟ ಮೊದಲು ಜೀವನ್ ಮುಕ್ತಿ ಇರುತ್ತದೆ. ಈ ಕಲಿಯುಗದಲ್ಲಿ ಜೀವನ ಬಂಧನ ಇರುತ್ತದೆ. ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆ ನಮ್ಮನ್ನು ಈ ಬಂಧನದಿಂದ ಮುಕ್ತ ಮಾಡಿ ಎಂದು ಎಲ್ಲರೂ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಈಗ ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯಲು ಸಾಧ್ಯ ಇಲ್ಲ, ಏಕೆಂದರೆ ಈಗ ನಿಮಗೆ ತಂದೆ ಸಿಕ್ಕಿದ್ದಾರೆ. ನಿಮಗೆ ಗೊತ್ತಿದೆ, ಯಾವ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೋ ಅದೇ ಪರಮಾತ್ಮ ತಂದೆ ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಸಾರವನ್ನು ನಮಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಈ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಭಗವಂತ ಅಲ್ಲ. ನೀವೀಗ ದೇಹದಿಂದ ಭಿನ್ನ ಆಗಿ ಆತ್ಮ ಅಭಿಮಾನಿಗಳಾಗಬೇಕು. ನೀವೀಗ ಇಡೀ ಜಗತ್ತನ್ನು ಮರೆಯಬೇಕು, ಸ್ವಯಂನ ಶರೀರವನ್ನೂ ಕೂಡ ಮರೆಯಬೇಕು. ಇವರು ಭಗವಂತ ಅಂತೂ ಅಲ್ಲ, ಅಂದರೆ ಈ ಬ್ರಹ್ಮ ತಂದೆ ಭಗವಂತ ಅಲ್ಲ.
ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರನ್ನು ಸೇರಿಸಿ ಬಾಪ್ದಾದ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆ ಆಗಿದ್ದಾರೆ. ಈ ಬ್ರಹ್ಮನ ಶರೀರ ಪತಿತ ಹಳೆಯ ಶರೀರ ಆಗಿದೆ. ಅಂದ ಮೇಲೆ ಕೇವಲ ಒಬ್ಬ ಪರಮಾತ್ಮ ತಂದೆಗೆ ಮಹಿಮೆ ಇದೆ. ಆ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿದಾಗ ಮಾತ್ರ ನೀವು ಪಾವನರಾಗುತ್ತೀರಾ. ಇಲ್ಲದಿದ್ದರೆ ನೀವು ಎಂದೂ ಪಾವನ ಆಗಲು ಸಾಧ್ಯ ಇಲ್ಲ. ಮತ್ತು ಅಂತ್ಯದಲ್ಲಿ ನೀವು ಎಲ್ಲಾ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ಶಿಕ್ಷೆಯನ್ನು ಅನುಭವ ಮಾಡಿ ವಾಪಸ್ ಮನೆಗೆ ಹೋಗುತ್ತೀರಾ. ಭಕ್ತಿ ಮಾರ್ಗದಲ್ಲಿ ನಾವೇ ಅವರು, ಅವರೇ ನಾವು ಅನ್ನುವ ಮಂತ್ರವನ್ನು ನೀವು ಕೇಳುತ್ತಾ ಬಂದಿದ್ದೀರಾ. ಆತ್ಮನಾದ ನಾನೇ ಪರಂಪಿತ ಪರಮಾತ್ಮ ಆಗುತ್ತೇನೆ, ಆತ್ಮವೇ ಪರಮಾತ್ಮ ಆಗುತ್ತದೆ ಅನ್ನುವ ಮಂತ್ರ ತಪ್ಪು ಮಂತ್ರ ಆಗಿದೆ. ನಾವೇ ಅವರು ಅಂದರೆ ಆತ್ಮರಾದ ನಾವೇ ಪರಮಾತ್ಮ ಆಗುತ್ತೇವೆ ಅನ್ನುವ ಮಂತ್ರವನ್ನು ಕೇಳುತ್ತಾ ಎಲ್ಲರೂ ಪರಮಾತ್ಮನಿಂದ ನಿಮ್ಮನ್ನು ವಿಮುಖರನ್ನಾಗಿ ಮಾಡಿಬಿಟ್ಟಿದ್ದಾರೆ. ಆತ್ಮನಾದ ನಾನೇ ಪರಮಾತ್ಮ ಆಗುತ್ತೇನೆ ಅನ್ನುವ ತಪ್ಪು ಮಂತ್ರ ಪರಮಾತ್ಮ ತಂದೆಯಿಂದ ವಿಮುಖರನ್ನಾಗಿ ಮಾಡುವಂತಹ ಮಂತ್ರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಪರಮಾತ್ಮ ಪುನಃ ಆತ್ಮನಾದ ನಾನೇ ಆಗಿದ್ದೇನೆ ಎಂದು ಹೇಳುವುದು ಸಂಪೂರ್ಣ ತಪ್ಪು ಮಾತಾಗಿದೆ. ಈಗ ಮಕ್ಕಳಾದ ನೀವು ವರ್ಣದ ರಹಸ್ಯವನ್ನು ತಿಳಿದುಕೊಂಡಿದ್ದೀರಾ. ಇಲ್ಲಿ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ವರ್ಣದ ರಹಸ್ಯವನ್ನು ತಿಳಿಸಿದ್ದಾರೆ. ನಾವೇ ಬ್ರಾಹ್ಮಣರಾಗಿದ್ದೆವು, ಈಗ ನಾವೇ ಪುನಃ ದೇವತೆಗಳಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಪುನಃ ನಾವೇ ದೇವತೆಗಳಾಗುತ್ತೇವೆ, ನಂತರ ನಾವೇ ಕ್ಷತ್ರಿಯ ವರ್ಣದಲ್ಲಿ ಬರುತ್ತೇವೆ. ಬೇರೆ ಯಾರಿಗೂ ಕೂಡ ನಾವು ಹೇಗೆ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವುದು ಗೊತ್ತಿಲ್ಲ. ನೀವು ಯಾವ ಕುಲದಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ ಅನ್ನುವುದು ಬೇರೆ ಯಾರಿಗೂ ಗೊತ್ತಿಲ್ಲ. ನಿಮಗೆ ಗೊತ್ತಿದೆ, ನಾವೇ ಬ್ರಾಹ್ಮಣರಾಗಿದ್ದೆವು. ಪರಮಾತ್ಮ ತಂದೆ ಬ್ರಾಹ್ಮಣ ಅಲ್ಲ. ನೀವು ಈ ವರ್ಣದಲ್ಲಿ ಬರುತ್ತೀರಾ ಎಂದು ತಂದೆ ತಿಳಿಸುತ್ತಾರೆ. ಈಗ ಬ್ರಾಹ್ಮಣ ಧರ್ಮದಲ್ಲಿ ನಿಮ್ಮನ್ನು ದತ್ತು ತೆಗೆದುಕೊಳ್ಳಲಾಗಿದೆ. ಅಂದರೆ ಈ ಬ್ರಾಹ್ಮಣ ಧರ್ಮಕ್ಕೆ ನಿಮ್ಮನ್ನು ದತ್ತು ತೆಗೆದುಕೊಳ್ಳಲಾಗಿದೆ. ಶಿವ ತಂದೆಯ ಮೂಲಕ ಪ್ರಜಾಪಿತ ಬ್ರಹ್ಮನಿಗೆ ನೀವು ಸಂತಾನರಾಗಿದ್ದೀರಾ. ನಿಮಗೆ ಇದೂ ಕೂಡ ಗೊತ್ತಿದೆ, ನಿರಾಕಾರ ಆತ್ಮರು ನಿಜವಾಗಿಯೂ ಈಶ್ವರೀಯ ಕುಲದ ಆತ್ಮರಾಗಿದ್ದಾರೆ. ನಿರಾಕಾರಿ ಜಗತ್ತಿನಲ್ಲಿ ನಿವಾಸವನ್ನು ಮಾಡುವಂತವರಾಗಿದ್ದಾರೆ. ಪುನಃ ಅವರೇ ಸಾಕಾರ ಜಗತ್ತಿಗೆ ಬರುತ್ತಾರೆ. ಪಾತ್ರವನ್ನು ಅಭಿನಯ ಮಾಡಲು ಸಾಕಾರ ಜಗತ್ತಿಗೆ ಬರಬೇಕಾಗುತ್ತದೆ. ಪರಮಧಾಮದಿಂದ ಈ ಸೃಷ್ಟಿಗೆ ಬಂದು ನಾವೇ ದೇವತಾ ಕುಲದಲ್ಲಿ ಎಂಟು ಜನ್ಮವನ್ನು ಪಡೆದುಕೊಂಡಿದ್ದೇವೆ. ನಂತರ ನಾವೇ ಕ್ಷತ್ರಿಯ ಕುಲದಲ್ಲಿ ಬರುತ್ತೇವೆ. ನಂತರ ನಾವೇ ವೈಶ್ಯ ಕುಲದಲ್ಲಿ ಬರುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಇಷ್ಟೆಲ್ಲಾ ಜನ್ಮವನ್ನು ದೈವಿ ಕುಲದಲ್ಲಿ ಪಡೆದುಕೊಳ್ಳುತ್ತೀರಾ, ನಂತರ ಕ್ಷತ್ರಿಯ ಕುಲದಲ್ಲಿ ನೀವು ಇಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಇದು ಎಂಬತ್ನಾಲ್ಕು ಜನ್ಮದ ಚಕ್ರ ಆಗಿದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಈ ಜ್ಞಾನ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಯಾರು ಈ ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರೇ ಇಲ್ಲಿ ಜ್ಞಾನವನ್ನು ತಿಳಿದುಕೊಳ್ಳುವುದಕ್ಕೋಸ್ಕರ ತಂದೆಯ ಬಳಿ ಬರುತ್ತಾರೆ. ರಾಜಧಾನಿಯಂತೂ ಸ್ಥಾಪನೆ ಆಗುತ್ತಿದೆ. ಕೆಲವರು ಸತ್ಯುಗದಲ್ಲಿ ರಾಜಾರಾಣಿ ಆಗುತ್ತಾರೆ, ಕೆಲವರು ಪ್ರಜೆಗಳಾಗುತ್ತಾರೆ. ಸೂರ್ಯವಂಶಿ ಲಕ್ಷ್ಮೀ ನಾರಾಯಣರಲ್ಲೂ ಕೂಡ ಫಸ್ಟ್ ನಂಬರ್ನ ಲಕ್ಷ್ಮೀನಾರಾಯಣ, ಸೆಕೆಂಡ್ ನಂಬರ್ನ ಲಕ್ಷ್ಮೀನಾರಾಯಣ, ಮೂರನೇ ನಂಬರ್ನ ಲಕ್ಷ್ಮೀನಾರಾಯಣ, ಈ ರೀತಿ ಎಂಟು ಸಿಂಹಾಸನಗಳು ನಡೆಯುತ್ತದೆ. ಅಂದರೆ ಎಂಟು ಸಿಂಹಾಸನಗಳ ರಾಜ್ಯ ಅಧಿಕಾರ ನಡೆಯುತ್ತದೆ. ನಂತರ ತ್ರೇತಾಯುಗದಲ್ಲೂ ಕೂಡ ಫಸ್ಟ್ ನಂಬರ್ನ ರಾಜ್ಯ ಅಧಿಕಾರಿ, ಸೆಕೆಂಡ್ ನಂಬರ್ನ ರಾಜ್ಯ ಅಧಿಕಾರಿ, ಥರ್ಡ್ ನಂಬರ್ನ ರಾಜ್ಯ ಅಧಿಕಾರಿ, ಈ ರೀತಿ ರಾಜ್ಯ ನಡೆಯುತ್ತದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಯಾವಾಗ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಬರುತ್ತಾರೋ ಆಗ ಭಕ್ತಿ ಸಮಾಪ್ತಿಯಾಗಿ ಬಿಡುತ್ತದೆ. ರಾತ್ರಿ ಸಮಾಪ್ತಿಯಾಗಿ ಹಗಲು ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ನೀವು ಯಾವುದೇ ಪ್ರಕಾರದಿಂದ ಪೆಟ್ಟನ್ನು ತಿನ್ನುವುದಿಲ್ಲ. ಸತ್ಯುಗದಲ್ಲಿ ಆರಾಮೇ ಆರಾಮ್, ಅಂದರೆ ಸತ್ಯುಗದಲ್ಲಿ ಸಂಪೂರ್ಣ ವಿಶ್ರಾಂತಿಯೇ ವಿಶ್ರಾಂತಿ ಇರುತ್ತದೆ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಗಲಾಟೆ ಇರುವುದಿಲ್ಲ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಭಕ್ತಿಯ ರಾಜ್ಯದಲ್ಲೇ ಪರಮಾತ್ಮ ತಂದೆ ಬರುತ್ತಾರೆ. ಎಲ್ಲರನ್ನೂ ಅವಶ್ಯವಾಗಿ ಪರಮಾತ್ಮ ತಂದೆ ವಾಪಸ್ ಕರೆದುಕೊಂಡು ಹೋಗಲೇಬೇಕು. ನಂತರ ಪುನಃ ನಂಬರ್ ವಾರಾಗಿ ಎಲ್ಲಾ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೆ. ಯೇಸು ಕ್ರಿಸ್ತ ಈ ಸೃಷ್ಟಿಗೆ ಬಂದರು. ಯೇಸು ಕ್ರಿಸ್ತ ಬಂದ ನಂತರ ಕ್ರಿಶ್ಚಿಯನ್ ಧರ್ಮದ ಆತ್ಮರೂ ಕೂಡ ಈ ಸೃಷ್ಟಿಗೆ ಬರುತ್ತಾ ಇರುತ್ತಾರೆ. ಈಗ ನೋಡಿ, ಜಗತ್ತಿನಲ್ಲಿ ಎಷ್ಟೊಂದು ಜನ ಕ್ರಿಶ್ಚಿಯನ್ನರಿದ್ದಾರೆ. ಅಂದ ಮೇಲೆ ಯೇಸು ಕ್ರಿಸ್ತ ಕ್ರಿಶ್ಚಿಯನ್ ಧರ್ಮದ ಬೀಜ ಆಗಿದ್ದಾರೆ. ಈ ದೇವಿ ದೇವತಾ ಧರ್ಮದ ಬೀಜ ಅಂದರೆ ಪರಂಪಿತಾ ಪರಮಾತ್ಮ ಶಿವ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ನಿಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ನಿಮ್ಮನ್ನು ಈ ಬ್ರಾಹ್ಮಣ ಧರ್ಮಕ್ಕೆ ಯಾರು ಕರೆದುಕೊಂಡು ಬಂದರು? ಪರಮಾತ್ಮ ತಂದೆ ನಿಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ಪರಮಾತ್ಮ ತಂದೆ ನಿಮ್ಮನ್ನು ದತ್ತು ತೆಗೆದುಕೊಂಡಿರುವ ಕಾರಣ ಈ ಸಣ್ಣ ಬ್ರಾಹ್ಮಣ ಧರ್ಮ ಸ್ಥಾಪನೆ ಆಗಿದೆ. ಬ್ರಾಹ್ಮಣರಿಗೆ ಜುಟ್ಟಿನ ಸಮಾನ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಈ ಜುಟ್ಟು ಸಂಕೇತ ಆಗಿದೆ. ಈ ಜುಟ್ಟು ಬ್ರಾಹ್ಮಣರ ಸಂಕೇತ ಆಗಿದೆ. ನಂತರ ನೀವು ಸ್ವಲ್ಪ ಕೆಳಗಡೆ ಬಂದರೆ ಶರೀರ ವೃದ್ಧಿಯಾಗುತ್ತಾ ಹೋಗುತ್ತದೆ. ಅಂದರೆ ಮುಖಕ್ಕೆ ಸಮಾನ ದೇವತೆಗಳು, ಭುಜಕ್ಕೆ ಸಮಾನ ಕ್ಷತ್ರಿಯರು, ಈ ರೀತಿ ಶರೀರ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈ ಎಲ್ಲಾ ಜ್ಞಾನದ ಮಾತನ್ನು ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಯಾವ ಪರಮಾತ್ಮ ತಂದೆ ಕಲ್ಯಾಣಕಾರಿ ತಂದೆಯಾಗಿದ್ದಾರೋ ಆ ಪರಮಾತ್ಮ ತಂದೆ ಬಂದು ಭಾರತದಲ್ಲೇ ಮಕ್ಕಳ ಕಲ್ಯಾಣವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮ ಕಲ್ಯಾಣವನ್ನು ಬಹಳಷ್ಟು ಜಾಸ್ತಿ ಮಾಡುತ್ತಾರೆ. ತಂದೆ ಜಾಸ್ತಿ ಮಕ್ಕಳ ಕಲ್ಯಾಣವನ್ನು ಮಾಡುತ್ತಾರೆ.
ತಂದೆಯ ಮೂಲಕ ಜ್ಞಾನವನ್ನು ಪಡೆದುಕೊಂಡು ನೀವು ಹೇಗಿದ್ದವರು ಹೇಗೆ ಆಗುತ್ತೀರಾ ಅಂದರೆ ಕನಿಷ್ಠರಿಂದ ಶ್ರೇಷ್ಠರಾಗುತ್ತೀರಾ. ನೀವೀಗ ಅಮರಲೋಕಕ್ಕೆ ಮಾಲೀಕರಾಗುತ್ತೀರಾ. ನೀವೀಗ ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಸತ್ಯುಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ಸತ್ಯುಗದಲ್ಲಿ ಸಾಯುವ ಮಾತೇ ಇರುವುದಿಲ್ಲ. ಇನ್ನು ಸತ್ಯುಗದಲ್ಲೂ ಕೂಡ ದೇವತೆಗಳು ಶರೀರ ಅನ್ನುವ ಡ್ರೆಸ್ ಅನ್ನು ಚೇಂಜ್ ಮಾಡುತ್ತಿರುತ್ತಾರೆ. ಹೇಗೆ ಸರ್ಪ ತನ್ನ ಒಂದು ಪೊರೆಯನ್ನು ಬಿಟ್ಟು ಇನ್ನೊಂದು ಪೊರೆಯನ್ನು ಧಾರಣೆ ಮಾಡಿಕೊಳ್ಳುತ್ತದೆ, ಅದೇ ರೀತಿ ಇಲ್ಲಿ ನೀವು ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಸತ್ಯುಗಕ್ಕೆ ಪರಮಾತ್ಮ ತಂದೆಯ ಹೂದೋಟ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಎಂದೂ ಕೂಡ ಯಾರು ಕೆಟ್ಟ ವಚನವನ್ನು ಮಾತನಾಡುವುದಿಲ್ಲ. ಸತ್ಯುಗದಲ್ಲಿ ಯಾರ ಬಾಯಿಂದಲೂ ಅಪಶಬ್ದ ಬರುವುದಿಲ್ಲ. ಈ ಕಲಿಯುಗದಲ್ಲಿ ಎಲ್ಲರೂ ಕೆಟ್ಟವರ ಸಂಘದಲ್ಲೇ ಇದ್ದಾರೆ. ಈ ಕಲಿಯುಗದಲ್ಲಿ ಮಾಯೆಯ ಸಂಘದಲ್ಲಿ ಇದ್ದಾರೆ. ಆದ್ದರಿಂದ ಈ ಜಗತ್ತಿಗೆ ರವರವ ನರಕ ಎಂದು ಹೆಸರನ್ನು ಇಟ್ಟಿದ್ದಾರೆ. ಯಾವಾಗ ಯಾವುದಾದರೂ ಒಂದು ಸ್ಥಾನ ಅಂದರೆ ಒಂದು ಜಾಗ ಹಳೆಯದಾಗುತ್ತದೆಯೋ ಆಗ ಮುನ್ಸಿಪಾಲ್ಟಿಯವರು ಮೊದಲು ಅಲ್ಲಿರುವ ಜನರನ್ನು ಖಾಲಿ ಮಾಡಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ಜಗತ್ತು ಹಳೆಯದಾಗುತ್ತದೆಯೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಜ್ಞಾನದ ಮೂಲಕ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಅಂತಹ ಯಾವ ಮಾತು ಇಲ್ಲ. ಇನ್ನು ಭಕ್ತಿಯಲ್ಲಿ ಯಾರು ದಾನ ಪುಣ್ಯವನ್ನು ಮಾಡುತ್ತಾರೋ ಅವರಿಗೆ ಅಲ್ಪ ಕಾಲಕ್ಕೋಸ್ಕರ ಸುಖ ಪ್ರಾಪ್ತಿಯಾಗುತ್ತದೆ. ಈ ಕಲಿಯುಗದಲ್ಲಿರುವಂತಹ ರಾಜರಿಗೂ ಕೂಡ ಸನ್ಯಾಸಿಗಳು ವೈರಾಗ್ಯ ಬರುವಂತೆ ಮಾಡುತ್ತಾರೆ. ಈ ಕಲಿಯುಗದ ಸುಖ ಕಾಗವಿಷ್ಟ ಸಮಾನ ಸುಖ ಆಗಿದೆ ಎಂದು ಸನ್ಯಾಸಿಗಳು ರಾಜರಿಗೆ ತಿಳಿಸಿ ಅವರಿಗೆ ವೈರಾಗ್ಯ ಬರುವಂತೆ ಮಾಡುತ್ತಾರೆ. ಈಗ ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಬೇಹದ್ದಿನ ವೈರಾಗಿಗಳಾಗುವುದು ಹೇಗೆ ಅನ್ನುವ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಜಗತ್ತು ಹಳೆಯ ಜಗತ್ತಾಗಿದೆ. ಈಗ ನೀವು ಸುಖಧಾಮವನ್ನು ನೆನಪು ಮಾಡಿ. ಮೊದಲು ನೀವು ಶಾಂತಿಧಾಮಕ್ಕೆ ಹೋಗಿ ನಂತರ ಸುಖಧಾಮದಲ್ಲಿ ಬರಬೇಕು. ದಿಲ್ವಾಡ ಮಂದಿರ ನಿಮ್ಮ ಈ ಸಮಯದ ಕರೆಕ್ಟಾದ ನೆನಪಾರ್ಥ ಆಗಿದೆ. ದಿಲ್ವಾಡ ಮಂದಿರದಲ್ಲಿ ಕೆಳಗಡೆ ತಪಸ್ಸನ್ನು ಮಾಡುವಂತಹ ಸ್ವರೂಪದಲ್ಲಿ ಕುಳಿತಿದ್ದಾರೆ. ಮೇಲೆ ಸ್ವರ್ಗ ಇದೆ. ಮೇಲೆ ಸ್ವರ್ಗವನ್ನು ತೋರಿಸದೇ ಇದ್ದರೆ ಇನ್ನು ಎಲ್ಲಿ ಸ್ವರ್ಗವನ್ನು ತೋರಿಸಬೇಕು? ಮನುಷ್ಯರು ಸತ್ತರೆ ಎಲ್ಲರೂ ಹೇಳುತ್ತಾರೆ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು. ಸ್ವರ್ಗ ಮೇಲಿದೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಆದರೆ ಮೇಲೆ ಏನೂ ಇಲ್ಲ. ಭಾರತವೇ ಸ್ವರ್ಗ ಆಗಿತ್ತು, ಭಾರತವೇ ನರಕ ಆಗುತ್ತದೆ. ಈ ಮಂದಿರಗಳು ನಿಮ್ಮ ಸಂಪೂರ್ಣ ನೆನಪಾರ್ಥ ಆಗಿದೆ. ಮಂದಿರ ಮುಂತಾದದ್ದು ನಂತರ ನಿರ್ಮಾಣ ಆಗುತ್ತದೆ. ಸ್ವರ್ಗದಲ್ಲಿ ಭಕ್ತಿ ಇರುವುದಿಲ್ಲ. ಸ್ವರ್ಗದಲ್ಲಿ ಅಪಾರ ಸುಖ ಇರುತ್ತದೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಎಲ್ಲಾ ಮಾತಿನ ರಹಸ್ಯವನ್ನು ತಿಳಿಸುತ್ತಾರೆ. ಉಳಿದ ಎಲ್ಲಾ ಆತ್ಮರ ಹೆಸರು ಬದಲಾಗುತ್ತದೆ, ಆದರೆ ಪರಮಾತ್ಮ ಶಿವತಂದೆಯ ಹೆಸರು ಎಂದೂ ಬದಲಾಗುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಶರೀರ ಇಲ್ಲದೆ ತಂದೆ ಹೇಗೆ ಶಿಕ್ಷಣವನ್ನು ಕಲಿಸಲು ಸಾಧ್ಯ?
ಪ್ರೇರಣೆಯ ಮೂಲಕ ಯಾವ ಮಾತನ್ನು ಮಾತನಾಡಲು ಸಾಧ್ಯ ಇಲ್ಲ. ಪ್ರೇರಣೆ ಅನ್ನುವ ಶಬ್ದದ ಅರ್ಥ ಅಂದರೆ ವಿಚಾರ ಆಗಿದೆ. ವಿಚಾರವನ್ನು ಮಾಡುವುದಕ್ಕೆ ಪ್ರೇರಣೆ ಎಂದು ಕರೆಯಲಾಗುತ್ತದೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ತಂದೆಯಾದ ನಾನು ಮೇಲೆ ಪರಮಧಾಮದಲ್ಲೇ ಕುಳಿತು ನಿಮಗೆ ಪ್ರೇರಣೆಯನ್ನು ನೀಡುತ್ತೇನೆ. ನೀವು ತಂದೆಯ ಮೂಲಕ ಪ್ರೇರಣೆಯನ್ನು ಪಡೆದುಕೊಂಡು ಪರಮಧಾಮಕ್ಕೆ ಬಂದು ತಲುಪುತ್ತೀರಾ ಎಂದು ತಿಳಿದುಕೊಳ್ಳಬೇಡಿ. ಈ ಜ್ಞಾನ ಮಾರ್ಗದಲ್ಲಿ ಪ್ರೇರಣೆಯ ಯಾವ ಮಾತು ಇಲ್ಲ. ಯಾವ ಮಕ್ಕಳು ಪರಮಾತ್ಮ ತಂದೆಯನ್ನು ಸಂಪೂರ್ಣ ಅರ್ಥ ಮಾಡಿಕೊಂಡಿಲ್ಲವೋ, ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಇಲ್ಲವೋ, ಅವರ ಬುದ್ಧಿಯಲ್ಲಿ ತಂದೆಯ ನೆನಪು ಸ್ಥಿರವಾಗಿ ಉಳಿಯಲು ಸಾಧ್ಯ ಇಲ್ಲ. ಇಲ್ಲಿ ನಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದನ್ನೇ ಅರ್ಥ ಮಾಡಿಕೊಂಡಿಲ್ಲ ಅಂದ ಮೇಲೆ ನೀವು ಯಾರನ್ನು ನೆನಪು ಮಾಡುತ್ತೀರಾ? ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಯಾರು ಜನ್ಮ ಜನ್ಮಾಂತರದಿಂದ ಲಿಂಗುವನ್ನು ನೆನಪು ಮಾಡುತ್ತಿದ್ದಾರೋ ಅವರು ತಿಳಿದುಕೊಳ್ಳುತ್ತಾರೆ ಈ ಲಿಂಗುವೇ ಪರಮಾತ್ಮ ಆಗಿದೆ ಎಂದು. ಆದರೆ ಲಿಂಗು ಕೇವಲ ಪರಮಾತ್ಮ ತಂದೆಯ ಒಂದು ಚಿಹ್ನೆ ಆಗಿದೆ. ಪರಮಾತ್ಮ ತಂದೆ ನಿರಾಕಾರ ಆಗಿದ್ದಾರೆ. ಪರಮಾತ್ಮ ತಂದೆ ಸಾಕಾರ ಶರೀರಧಾರಿ ಅಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೂ ಕೂಡ ಪ್ರಕೃತಿಯ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲದಿದ್ದರೆ ನಿಮಗೆ ನಾನು ಸೃಷ್ಟಿ ಚಕ್ರದ ರಹಸ್ಯವನ್ನು ಹೇಗೆ ತಿಳಿಸಲು ಸಾಧ್ಯ? ಇದು ಆತ್ಮಿಕ ಜ್ಞಾನ ಆಗಿದೆ. ಆತ್ಮರಿಗೆ ಈ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಈ ಜ್ಞಾನವನ್ನು ಒಬ್ಬ ತಂದೆ ಮಾತ್ರ ನೀಡಲು ಸಾಧ್ಯ. ಪುನರ್ಜನ್ಮವನ್ನಂತೂ ಪಡೆದುಕೊಳ್ಳಲೇಬೇಕು. ಎಲ್ಲಾ ಪಾತ್ರಧಾರಿಗಳಿಗೂ ಪಾತ್ರ ಅಂತೂ ಸಿಕ್ಕಿದೆ. ಯಾರು ಮಧ್ಯದಲ್ಲೇ ನಿರ್ವಾಣಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಅಂದರೆ ಯಾರು ನಿರ್ವಾಣಧಾಮಕ್ಕೆ ಹೋಗಿ ಅಲ್ಲೇ ಇರಲು ಸಾಧ್ಯ ಇಲ್ಲ. ಯಾರಿಗೂ ಮೋಕ್ಷ ಸಿಗಲು ಸಾಧ್ಯ ಇಲ್ಲ. ಯಾರು ನಂಬರ್ ಒನ್ ವಿಶ್ವಕ್ಕೆ ಮಾಲೀಕ ಆಗುತ್ತಾರೋ ಅವರೂ ಕೂಡ ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬರುತ್ತಾರೆ. ಅವಶ್ಯವಾಗಿ ಎಲ್ಲರೂ ಈ ನಾಟಕ ಚಕ್ರದಲ್ಲಿ ಬರಲೇಬೇಕು. ಮನುಷ್ಯರು ತಿಳಿದುಕೊಂಡಿದ್ದಾರೆ ನಮಗೆ ಮೋಕ್ಷ ಸಿಗುತ್ತದೆ ಎಂದು. ಜಗತ್ತಿನಲ್ಲಿ ಎಷ್ಟೊಂದು ಮತ ಮತಾಂತರ ಇದೆ, ಅನೇಕ ಮತಗಳು ವೃದ್ಧಿಯಾಗುತ್ತಿರುತ್ತದೆ. ಆದರೆ ಯಾರೂ ವಾಪಸ್ ಮಧ್ಯದಲ್ಲೇ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಮಗೆ ಎಂಬತ್ನಾಲ್ಕು ಜನ್ಮದ ಕಥೆಯನ್ನು ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ಶಿಕ್ಷಣವನ್ನು ಕಲಿಯಬೇಕು, ಪುನಃ ಅನ್ಯರಿಗೆ ಶಿಕ್ಷಣವನ್ನು ಕಲಿಸಬೇಕು. ಈ ಆತ್ಮಿಕ ಜ್ಞಾನವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ನಿಮಗೆ ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಶೂದ್ರರೂ ಕೂಡ ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ದೇವತೆಗಳು ಕೂಡ ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ದುರ್ಗತಿಯನ್ನು ಯಾರೂ ಪ್ರಾಪ್ತಿ ಮಾಡಿಕೊಳ್ಳುವುದೇ ಇಲ್ಲ. ಅಂದ ಮೇಲೆ ಸತ್ಯುಗದಲ್ಲಿ ನಿಮಗೆ ಈ ಜ್ಞಾನ ಹೇಗೆ ಸಿಗಲು ಸಾಧ್ಯ? ಸತ್ಯುಗದಲ್ಲಿ ದುರ್ಗತಿ ಇಲ್ಲವೇ ಇಲ್ಲ. ಅಂದ ಮೇಲೆ ಸತ್ಯುಗದಲ್ಲಿ ಯಾರಾದರೂ ಹೇಗೆ ಜ್ಞಾನವನ್ನು ನೀಡಲು ಸಾಧ್ಯ? ಈ ಜ್ಞಾನ ಇರುವುದೇ ಸದ್ಗತಿಗೋಸ್ಕರ. ಸದ್ಗತಿದಾತ, ಮುಕ್ತಿದಾತ, ಮಾರ್ಗದರ್ಶಕ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನೆನಪಿನ ಯಾತ್ರೆಯನ್ನು ಬಿಟ್ಟು ಯಾರು ಪವಿತ್ರರಾಗಲು ಸಾಧ್ಯ ಇಲ್ಲ. ಅಂದರೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗದೆ ಯಾರೂ ಪವಿತ್ರರಾಗಲು ಸಾಧ್ಯ ಇಲ್ಲ.
ನೀವು ತಂದೆಯನ್ನು ನೆನಪು ಮಾಡದೇ ಇದ್ದರೆ ಅವಶ್ಯವಾಗಿ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನಂತರ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಎಲ್ಲರ ಲೆಕ್ಕಾಚಾರ ಚುಕ್ತ ಆಗಲೇಬೇಕು. ಪರಮಾತ್ಮ ತಂದೆ ನಿಮಗೆ ನಿಮ್ಮ ಮಾತಿನ ಬಗ್ಗೆ ತಿಳಿಸುತ್ತಾರೆ. ನೀವೀಗ ಅನ್ಯ ಧರ್ಮಕ್ಕೆ ಹೋಗುವಂತಹ ಅವಶ್ಯಕತೆ ಏನಿದೆ? ಭಾರತದ ನಿವಾಸಿಗಳಿಗೆ ಈ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಭಾರತದಲ್ಲೇ ಬಂದು ಮೂರು ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಈಗ ನೀವು ಶೂದ್ರ ಧರ್ಮದಿಂದ ದೂರಾಗಿ ಶ್ರೇಷ್ಠ ಕುಲಕ್ಕೆ ಹೋಗುತ್ತೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಶೂದ್ರ ಧರ್ಮದಿಂದ ಮುಕ್ತ ಮಾಡಿ ಶ್ರೇಷ್ಠ ಕುಲಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಲಿಯುಗದ ಮನುಷ್ಯರು ಕನಿಷ್ಠ ಕುಲದವರು, ಪತಿತ ಕುಲದವರಾಗಿದ್ದಾರೆ. ಈಗ ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಬ್ರಾಹ್ಮಣ ಆತ್ಮ
ಕುಲಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಲಿಯುಗದ ಮನುಷ್ಯರು ಕನಿಷ್ಠ ಕುಲದವರು, ಪತಿತ ಕುಲದವರಾಗಿದ್ದಾರೆ. ಈಗ ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಬ್ರಾಹ್ಮಣ ಆತ್ಮರಾದ ನೀವು ನಿಮಿತ್ತರಾಗುತ್ತೀರಾ. ಪತಿತ ಆತ್ಮರನ್ನು ಪಾವನರನ್ನಾಗಿ ಮಾಡಲು ಬ್ರಾಹ್ಮಣ ಆತ್ಮರಾದ ನೀವೇ ನಿಮಿತ್ತರಾಗುತ್ತೀರಾ. ಈ ಯಜ್ಞಕ್ಕೆ ರುದ್ರ ಜ್ಞಾನ ಯಜ್ಞ ಎಂದು ಕರೆಯಲಾಗುತ್ತದೆ. ರುದ್ರ ಆದಂತಹ ಶಿವತಂದೆ ಈ ಯಜ್ಞವನ್ನು ರಚನೆ ಮಾಡಿದ್ದಾರೆ. ಈ ಬೇಹದ್ದಿನ ಯಜ್ಞದಲ್ಲಿ ಸಂಪೂರ್ಣ ಹಳೆಯ ಜಗತ್ತೇ ಆಹುತಿಯಾಗುತ್ತದೆ. ನಂತರ ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಹಳೆಯ ಜಗತ್ತು ಸಮಾಪ್ತಿಯಾಗಲೇಬೇಕು. ನೀವೀಗ ಈ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಹೊಸ ಜಗತ್ತಿಗೋಸ್ಕರ ನೀವೀಗ ಈ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೀರಾ. ದೇವತೆಗಳ ನೆರಳೂ ಕೂಡ ಹಳೆಯ ಜಗತ್ತಿನ ಮೇಲೆ ಬೀಳಲು ಸಾಧ್ಯ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಕಲ್ಪದ ಮೊದಲು ಯಾರು ಈ ಜ್ಞಾನ ಮಾರ್ಗಕ್ಕೆ ಬಂದಿದ್ದರು ಅವರೇ ಈ ಕಲ್ಪದಲ್ಲೂ ಈ ಜ್ಞಾನ ಮಾರ್ಗಕ್ಕೆ ಬಂದು ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವು ಶಿಕ್ಷಣವನ್ನು ಕಲಿಯುತ್ತೀರಾ. ಮನುಷ್ಯರು ಇಲ್ಲಿ ನಮಗೆ ಶಾಂತಿ ಸಿಗಬೇಕು ಎಂದು ಬಯಸುತ್ತಾರೆ. ಆದರೆ ಆತ್ಮ ಸ್ವಯಂ ಶಾಂತಿಧಾಮದ ನಿವಾಸಿಯಾಗಿದೆ. ಅಂದ ಮೇಲೆ ಈ ಕಲಿಯುಗದಲ್ಲಿ ಹೇಗೆ ಶಾಂತಿ ಸಿಗಲು ಸಾಧ್ಯ? ಈ ಸಮಯದಲ್ಲಿ ಮನೆ ಮನೆಯಲ್ಲೂ ಅಶಾಂತಿ ಇದೆ. ಏಕೆಂದರೆ ಇದು ರಾವಣ ರಾಜ್ಯ ಆಗಿದೆ. ಸತ್ಯಯುಗದಲ್ಲಿ ಸಂಪೂರ್ಣ ಶಾಂತಿಯ ರಾಜ್ಯ ಇರುತ್ತದೆ. ಸತ್ಯಯುಗದಲ್ಲಿ ಒಂದೇ ಧರ್ಮ, ಒಂದೇ ಭಾಷೆ ಇರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಹಳೆಯ ಜಗತ್ತಿನ ಬಗ್ಗೆ ಬೇಹದ್ದಿನ ವೈರಾಗಿಗಳಾಗಿ ತಮ್ಮ ದೇಹವನ್ನೂ ಕೂಡ ಮರೆತು ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ನಿಶ್ಚಯ ಬುದ್ಧಿಯುಳ್ಳವರಾಗಿ ನೆನಪಿನ ಯಾತ್ರೆಯಲ್ಲೇ ಸ್ಥಿತ.
ಆಗಿರಬೇಕು. ಸೆಕೆಂಡ್ ಪಾಯಿಂಟ್, ನಾವೇ ಅವರು, ಅವರೇ ನಾವು ಅನ್ನುವ ಮಂತ್ರವನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ಈಗ ಬ್ರಾಹ್ಮಣರಿಂದ ದೇವತೆ ಆಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಎಲ್ಲರಿಗೂ ನಾವೇ ಅವರು, ಅವರೇ ನಾವು ಅನ್ನುವ ಶಬ್ದದ ಅರ್ಥವನ್ನು ಯಥಾರ್ಥವಾಗಿ ತಿಳಿಸಬೇಕು. ಇಂದಿನ ವರದಾನ ಆಗಿದೆ ಅಂತರ್ಮುಖತೆಯ ಅಭ್ಯಾಸದ ಮೂಲಕ ಅಲೌಕಿಕ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವಂತಹ ಸದಾ ಸಫಲತೆಯಿಂದ ಸಂಪನ್ನ ಆಗಿ. ಎಷ್ಟು ಜಾಸ್ತಿ ಮಕ್ಕಳಾದ ನೀವು ಅಂತರ್ಮುಖಿಗಳಾಗಿ ಮಧುರ ಶಾಂತಿಯ ಸ್ವರೂಪದಲ್ಲಿ ಸ್ಥಿತ ಆಗುತ್ತಾ ಹೋಗುತ್ತೀರೋ ಅಷ್ಟು ನಯನದ ಭಾಷೆ, ಭಾವನೆಯ ಭಾಷೆ ಮತ್ತು ಸಂಕಲ್ಪದ ಭಾಷೆಯನ್ನು ಸಹಜವಾಗಿ ಅರ್ಥ ಮಾಡಿಕೊಳ್ಳುತ್ತೀರಾ. ಈ ಮೂರು ಪ್ರಕಾರದ ಭಾಷೆ ಆತ್ಮಿಕ ಯೋಗಿ ಜೀವನದ ಭಾಷೆಯಾಗಿದೆ. ಈ ಅಲೌಕಿಕ ಭಾಷೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಸಮಯಕ್ಕನುಸಾರವಾಗಿ ಈ ಮೂರು ಭಾಷೆಗಳ ಮೂಲಕ ಸಹಜವಾಗಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಈಗ ಆತ್ಮಿಕ ಭಾಷೆಯನ್ನು ಮಾತನಾಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮ ತಂದೆ ನಮ್ಮನ್ನು ತಮ್ಮ ಕಣ್ಣಿನ ರೆಪ್ಪೆಯ ಮೇಲೆ ಕೂರಿಸಿಕೊಂಡು ವಾಪಸ್ ಮನೆಗೆ ಜೊತೆಗೆ ಕರೆದುಕೊಂಡು ಹೋಗಬೇಕು. ಅದಕ್ಕೋಸ್ಕರ ನಾವೀಗ ಸಂಪೂರ್ಣ ಹಗುರರಾಗಬೇಕು. ತಂದೆ ನಮ್ಮನ್ನು ತಮ್ಮ ಕಣ್ಣಿನಲ್ಲಿ ಕೂರಿಸಿಕೊಂಡು ವಾಪಸ್ ಮನೆಗೆ ಕರೆದುಕೊಂಡು ಹೋಗಬೇಕು ಅಂದರೆ ನಾವು ಸಂಪೂರ್ಣ ಹಗುರರಾಗಬೇಕು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೋಸ್ಕರ ನಿಮಿತ್ತರಾಗಿ ವರ್ತಮಾನ ಸಮಯದಲ್ಲಿ ಸಹಜವಾಗಿ ವಿಶ್ವ ಕಲ್ಯಾಣವನ್ನು ಮಾಡಲು ಸಹಜ ಸಾಧನ ಅಂದರೆ ನಿಮ್ಮ ಶ್ರೇಷ್ಠ ಸಂಕಲ್ಪದ ಏಕಾಗ್ರತೆಯಾಗಿದೆ. ಶ್ರೇಷ್ಠ ಸಂಕಲ್ಪದ ಏಕಾಗ್ರತೆಯ ಮೂಲಕ ಅಲೆದಾಡುತ್ತಿರುವಂತಹ ಎಲ್ಲಾ ಆತ್ಮರ ಬುದ್ಧಿಯನ್ನು ನೀವು ಏಕಾಗ್ರ ಮಾಡಬಹುದು. ವಿಶ್ವದ ಸರ್ವ ಆತ್ಮರೂ ಕೂಡ ವಿಶೇಷವಾಗಿ ಏನನ್ನು ಬಯಸುತ್ತಿದ್ದಾರೆ ಅಂದರೆ ಅಲೆದಾಡುತ್ತಿರುವ ಆತ್ಮರ ಬುದ್ಧಿ ಏಕಾಗ್ರ ಆಗಬೇಕು ಎಂದು ಎಲ್ಲಾ ಆತ್ಮರು ಬಯಸುತ್ತಿದ್ದಾರೆ. ಅಥವಾ ಮನಸ್ಸಿನ ಚಂಚಲತೆ ಸಮಾಪ್ತಿಯಾಗಿ ನಮ್ಮ ಮನಸ್ಸು ಏಕಾಗ್ರ ಆಗಬೇಕು ಎಂದು ಎಲ್ಲರೂ ಬಯಸುತ್ತಿದ್ದಾರೆ. ಅದಕ್ಕೋಸ್ಕರ ಏಕಾಗ್ರತೆಯನ್ನು ಧಾರಣೆ ಮಾಡಿಕೊಳ್ಳಿ. ಅಂದರೆ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಮೃತಿಯ ಮೂಲಕ ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ವಿಶೇಷ ಅಭ್ಯಾಸವನ್ನು ಮಾಡಿಕೊಳ್ಳಿ. ಒಳ್ಳೆಯದು. ಓಂ ಶಾಂತಿ.